ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತು ಹೊಸದೊಂದು ವಿಷಯ ತೊಗೊಂಡ್ಬಂದಿದ್ದೀನಿ. ನನ್ನ ದೈವಾರಾಧನೆ ಕುಟುಂಬದವರಿಗೆ ಒಂದು ಹೊಸ ವಿಷಯ ಕೊಡೋಣ, ಈ ಥರನೂ ಒಂದು ವಿಷಯ ಇದೆಯಾ ಅಂತ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ. ಈ ವಿಷಯದಿಂದ ಎಷ್ಟೋ ಜನಕ್ಕೆ ಮನೆ ಕಟ್ಟಬೇಕಾಗಿರೋರಿಗೆ, ಪ್ಲ್ಯಾನ್ ಮಾಡಿಸ್ತಾ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾ ಇರುತ್ತೆ. ನೀವು ಮರೆತರೂ ಆವಾಗ ವಿಡಿಯೋ ಬಂದು ನಿಮ್ಮನ್ನು ಜ್ಞಾಪಿಸ್ತಾ ಇರುತ್ತೆ, ನಂದು ಒಂದು ಕಂಟೆಂಟ್ ಇದೆ, ದೈವಾರಾಧನೆ ಅನ್ನೋದೊಂದು ವಿಷಯ ಇದೆ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ನಾನು ಸೈಟ್ ವಿಸಿಟಿಂಗ್ ಹೋದಾಗ ಸುಮಾರು ಜನ ನಾನು ಅಲ್ಲಿ ಹೋಗ್ತಿದ್ದಾಗೆ ಹೇಳ್ತಾ ಇರ್ತಾರೆ, ನೋಡಿ ಸರ್ ಇದನ್ನು ನಿಮ್ಮ ವಿಡಿಯೋ ನೋಡಿ ಚೇಂಜಸ್ ಮಾಡಿಕೊಂಡೆ, ಈ ಬಾಗಿಲನ್ನ ಅಲ್ಲಿತ್ತು ಈ ಥರ ಚೇಂಜ್ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ. ನಾನು ಮಾಡ್ತಾ ಇರೋಂಥ ವಿಡಿಯೋ ಎಷ್ಟೋ ಜನಕ್ಕೆ ದಾರಿದೀಪ ಆಗ್ತಾ ಇದೆ. ಕೆಲವ್ರಿಗೆ ಕರ್ಸ್ಕೊಳಕ್ಕೆ ಅನುಕೂಲ ಇರುತ್ತೆ, ಕೆಲವ್ರಿಗೆ ಇರಲ್ಲ. ಕೆಲವರು ಅರ್ಧ ನಾನು ಏನೇನು ಚೇಂಜಸ್ ಹೇಳಿದ್ದೀನಿ ಅದನ್ನು ಅರ್ಧ ಮಾಡಿದ್ಮೇಲೆ ಫೈನಲ್ ಸೆಕೆಂಡ್ ಒಪಿನಿಯನ್ಗೋಸ್ಕರ ನಾನು ಕರೆಸ್ತಾ ಇದ್ದೀರಾ. ನನ್ನ ವಿಡಿಯೋ ನಿಮಗೆ ಮುಟ್ತಾ ಇದೆ ಅಂತ ನನಗೂ ತೃಪ್ತಿ ಇದೆ. ಯಾರೆಲ್ಲ ನಮ್ಮನ್ನು ಫಾಲೋ ಮಾಡ್ತಾ ಇದ್ದೀರಾ, ನಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದ್ದೀರಾ, ಅವ್ರಿಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳು. ಇವತ್ತಿನ ವಿಷಯ ಬಂದು ನಮಗೆ ತುಂಬ ಇಂಪಾರ್ಟೆಂಟು. ಏನಕ್ಕಪ್ಪ ಅಂದರೆ, ನಾವು ಸರ್ವೇ ಸಾಮಾನ್ಯ ಪ್ರತಿಯೊಂದಕ್ಕೂ ಆರ್ಥಿಕವಾಗಿ ಸದೃಢವಾಗಿರಬೇಕು, ಆರ್ಥಿಕವಾಗಿ ತುಂಬ ಎತ್ತರದಲ್ಲಿರಬೇಕು, ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಬೇಕು, ಓಕೆನಾ? ಹಾಗಾಗಿ ನಾವು ಇವತ್ತು ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಬೇಕಂದ್ರೆ ಏನು ಮಾಡಬೇಕು? ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರೋ ಥರ ನೋಡ್ಕೊಬೇಕು. ಕೆಲವರು ನನಗೆ ಪ್ಲ್ಯಾನ್ ವೆರಿಫಿಕೇಷನ್ ಕಳಿಸ್ತೀರಾ, ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಬರೀ 1.5 ಅಡಿ ಜಾಗ ಬಿಟ್ಟಿರ್ತೀರ, ದಕ್ಷಿಣ ಮತ್ತು ಪಶ್ಚಿಮದ ರೋಡ್ ಫೇಸಿಂಗ್ ಇರೋರು. ಕೆಲವರು ಪೂರ್ವದ ರೋಡ್ ಫೇಸಿಂಗ್ ಇರೋರು 1.5 ಅಡಿ. ಇದು ಜಾಗ ಬಿಡಬಾರ್ದು ಮೇಡಮ್ ಅಂದರೆ, ಸರ್ ನೀವು ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಕೊಟ್ಬಿಡಿ, ನನಗೆ ಉತ್ತರಕ್ಕೆ ಸುಮ್ಮನೆ ಜಾಗ ವೇಸ್ಟ್ ಆಗುತ್ತೆ, 1.5 ಅಡಿ ಸಾಕು ಅಂತ ಹೇಳ್ತಾರೆ. ಈಗ ಪಕ್ಕದಲ್ಲಿ ಖಾಲಿ ಸೈಟ್ ಇದೆ, ನೀವು 1.5 ಅಡಿ ಬಿಟ್ಟು ಮನೆ ಕಟ್ಕೊತೀರಾ. ಅವ್ರೇನಾದರೂ ಮನೆ ಕಟ್ಟಿದ್ರೆ ಅವ್ರಿಗೆ ದಕ್ಷಿಣದಲ್ಲಿ ಖಾಲಿ ಜಾಗ ಕಡಿಮೆ ಇರಬೇಕು. ನಾವೇನು ಮಾಡ್ತೀರಿ, ದಕ್ಷಿಣಕ್ಕಿನ್ನೂ ಮನೆ ಒತ್ತಿಸಿ ಸರ್ ಅಂತ ಹೇಳ್ತೀರಿ. ಅವಾಗ ಅದೇನಾಗುತ್ತೆ, ಅವರು ನಿಮ್ಮ ಮನೆ ಅರ್ಗಾನ ಕಟ್ಟಿದಾಗ ನಿಮಗೆ ಗಾಳಿ ಬೆಳಕು ಕಡಿಮೆ ಬರುತ್ತೆ, ಇಲ್ಲ ಅಂತ ಹೇಳಲ್ಲ, ಕಡಿಮೆ ಬರುತ್ತೆ. ಅವಾಗ ಏನಾಗುತ್ತೆ, ನಮಗೆ ಫೈನಾನ್ಸಲ್ಲಿ ಹೊಡೆತ ಬೀಳ್ತಾ ಇರ್ತದೆ. ಉತ್ತರ ಎಷ್ಟು ಓಪನ್ ಇರುತ್ತೆ ಅಷ್ಟು ನಾವು ತುಂಬ ಚೆನ್ನಾಗಿರ್ತೀರಿ, ಫೈನಾನ್ಷಿಯಲಿ ಸ್ಟ್ರಾಂಗ್ ಇರ್ತೀರಿ. ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ನಾವು 1.5 ಅಡಿ ಬಿಟ್ಟರೆ ಅವರು 1.5 ಅಡಿ ಬಿಡ್ತಾರೆ, ನಾವು 3 ಅಡಿ ಬಿಟ್ಟರೆ ಅವರು 3 ಅಡಿ ಬಿಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ಅವ್ರು ಏನನ್ನ ಮಾಡ್ಕೊಳ್ಳಿ, ನಮ್ಮ ಆಯುಧ ನಮ್ಮ ಹತ್ರ ರೆಡಿ ಇರಬೇಕು. ಉತ್ತರ ಯಾವತ್ತು 4ರಿಂದ 6 ಅಡಿ ಖಾಲಿ ಜಾಗ ಇದ್ದರೆ ಅವ್ರು ಎಂಥ ಮನೆ ಬೇಕಾದರೂ ಕಟ್ಕೊಳ್ಳಿ. ನಮ್ಮದು 3 ಫ್ಲೋರ್ ಇದೆ, ಅವರು 10 ಫ್ಲೋರ್ ಕಟ್ಕೊಳ್ಳಿ, ನಮ್ಗೆ ತಲೆನೋವಿಲ್ಲ. ಯಾಕೆಂದರೆ 6 ಅಡಿ ನಾವು ಜಾಗ ಬಿಟ್ಟಿರ್ತೀರಿ. ಹಾಗಾಗಿ ಈಗ ಕೆಲವ್ರು ಹೇಳ್ತಾರೆ 6 ಅಡಿಗೆ ನಾವು 40 ಅಡಿ ಬಿಟ್ಟರೆ ಸರ್ ಸಿಕ್ಕಾಪಟ್ಟೆ ವೇಸ್ಟ್ ಆಗುತ್ತೆ ಅಂತ. ಹೌದು, ವೇಸ್ಟ್ ಆಗುತ್ತೆ, ಆದರೆ ನಿಮಗೆ ಭಗವಂತ ಅದನ್ನು ಆರ್ಥಿಕವಾಗಿ ನಿಮಗೆ ರಿಟರ್ನ್ ಕೊಡ್ತಾನೆ. ಯಾವಾಗ ನಿಮಗೆ ಮನೆ ಚಿಕ್ಕದಾಗುತ್ತೆ ಅನಿಸುತ್ತೆ, ಆವಾಗ ನಾನೇನು ಹೇಳ್ತೀನಿ, ನಿಮಗೆ ಒಂದು ಫ್ಲೋರ್ಗೆ ಒಂದೇ ರೂಮ್ ತೊಗೊಳ್ಳಿ, ಮನೆ ಅಗಲ ಕಟ್ಟೋ ಬದಲು ಹೈಟ್ ಕಟ್ಟಿ, ಅಲ್ಲಿನ ರಿಸಲ್ಟ್ ಅಲ್ಲೇ ಬರುತ್ತೆ. ಇವಾಗ ನೀವು ಅಗಲ ಮನೆ ಕಟ್ಟೋ ಬದಲು ಒಂದ್ರ ಮೇಲೆ ಒಂದು ಕಟ್ಟಿದ್ರೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಅಲ್ಲೇ ಬಂತು, ಮನೇನೂ ದೊಡ್ಡದಾಗಿ ಕಾಣುತ್ತೆ, 5 ಫ್ಲೋರ್ ಇದೆಯಪ್ಪ ಅಂತಾರೆ. ಅದು ಬಿಟ್ಟು ನೀವು ಉತ್ತರನ ಒತ್ತಿಸೋಕೆ ಹೋದರೆ ಆಮೇಲೆ ಗೃಹ ಪ್ರವೇಶ ಆದಮೇಲೆ ನೀವು ಲೈಫ್ ಲಾಂಗ್ ಎಣಗಬೇಕಾಗುತ್ತೆ. ಹಾಗಾಗಿ ಉತ್ತರದಿಂದ ಕುಬೇರ ಒಳಗಡೆ ಬರ್ತಾ ಇರ್ತಾನೆ. ಕುಬೇರ ಒಬ್ಬರೇ ಬರಲ್ಲ, ಲಕ್ಷ್ಮೀನೂ ಕರ್ಕೊಂಬರ್ತಾರೆ ಉತ್ತರದಿಂದ. ಹಾಗಾಗಿ ಉತ್ತರದಲ್ಲಿ ನಮ್ಮ ಮನೆಗೆ ಬಾಗಿಲು ಕಿಟಕಿ ಎಷ್ಟಿರಬೇಕು ಅನ್ನೋದು ಇವತ್ತಿನ ವಿಷಯ. ನಾವು ಬಾಗಿಲು ಇಡ್ತಾ ಇರ್ತೀರಿ, ಯಾವ ರೀತಿ ಇಡ್ತೀರಿ ಬಾಗಿಲು? ಪೂರ್ವದಿಂದ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಈಶಾನ್ಯದಲ್ಲಿ ಬಾಗಿಲು ಇಡಬೇಕು ಅಂದರೆ ಈಶಾನ್ಯದಿಂದ ಪೂರ್ವ ಮತ್ತು ಉತ್ತರ ಎರಡೂ ಸೇರೋದನ್ನ ಈಶಾನ್ಯ ಅಂತೀರಿ. ಈಶಾನ್ಯದಿಂದ 9 ಇಂಚ್ ಬಿಟ್ಟು ನಮಗೆ ಇಲ್ಲಿ ಡೋರ್ ಬರಬೇಕು. ಈ 9 ಇಂಚ್ ಬಿಟ್ಟು ಡೋರ್ ಕೊಟ್ಟಾಗ ನಮಗೆ ಅದು ಉಚ್ಚ ಸ್ಥಾನ. ಕೆಲವರು ಆಮೇಲೆ ಹೇಳ್ತಾರೆ, ಸರ್ ಇಲ್ಲಿ ಚಂದ್ರ ಇದ್ದಾನೆ, ಸೂರ್ಯ ಇದ್ದಾನೆ ಇಡ್ಬೋದು, ಮತ್ತು ಹೆಸರಿಗೊಂದು ಬಾಗಿಲು, 4ನೇ ಭಾಗದಲ್ಲಿ ಬಾಗಿಲಿಡಿ, ಇವೆಲ್ಲ ಇಡ್ತಾರೆ. ನಾನು ಅದಕ್ಕೆ ಉದಾಹರಣೆ ಏನು ಹೇಳ್ತೀನಿ ಅಂದರೆ, ಈಗ ನೋಡಿ ಇಲ್ಲಿ ಉಚ್ಚ ಸ್ಥಾನ ನಮಗೆ ಈಶಾನ್ಯ ಅಂತ ಇಟ್ಕೊಳ್ಳೋಣ. ಈಶಾನ್ಯದಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ. ಅದಕ್ಕೂ ನಾನು ಉದಾಹರಣೆ ಕೊಡ್ತೀನಿ. ಈಗ ನಾವು ಸಪೋಸು ನಮ್ಮ ಮನೆ ಪಕ್ಕದಲ್ಲಿ ಒಂದು ನಾಯಿ ಸತ್ತು ಬಿದ್ದಿದೆ ಅಂತ ಇಟ್ಕೊಳ್ಳಿ, ನಮ್ಮ ಮನೆ ಕಾಂಪೌಂಡ್ ಹೊರಗಾಗಿ ಸತ್ತು ಬಿದ್ದಿದೆ, ಅವಾಗ ಏನಾಗುತ್ತೆ, ಸ್ಮೆಲ್ ಜಾಸ್ತಿ ಇರುತ್ತೆ. ಅದೇ ಒಂದು 5 ಅಡಿ ದೂರ ಇದ್ದರೆ ಒಂದು ಸ್ವಲ್ಪ ಸ್ಮೆಲ್ ಕಡಿಮೆ ಇರುತ್ತೆ. ಇನ್ನೊಂದು 20 ಅಡಿ ದೂರದಲ್ಲಿದ್ದರೆ ಇನ್ನು ಸ್ವಲ್ಪ ಸ್ಮೆಲ್ ಇನ್ನೂ ಕಡಿಮೆ ಆಗುತ್ತೆ. ಅದೇ ರೀತಿ ಉಚ್ಚ ಸ್ಥಾನದಲ್ಲಿ ಬಾಗಿಲಿಟ್ರೆ ನಮಗೆ ಎನರ್ಜಿ ಜಾಸ್ತಿ ಇರುತ್ತೆ. ಅದನ್ನು ನೀವು ಚಂದ್ರ ಸ್ಥಾನ, 3ನೇ ಸ್ಥಾನ, ಸೂರ್ಯ ಸ್ಥಾನ, ಮತ್ತು ಇಲ್ಲಿಟ್ಬಿಡ್ತಾರೆ ಕೆಲವರು ಹೆಸ್ರಿಗೊಂದು ಬಾಗಿಲು ಅಂತ. ಅವಾಗ ಏನಾಗುತ್ತೆ, ನಮಗೆ ಇಲ್ಲಿದ್ದ ಉಚ್ಚ ಸ್ಥಾನ ಎನರ್ಜಿ ಜಾಸ್ತಿ ಇರುತ್ತೆ. ಇದು ಈ ಕಡೆ ಪುಷ್ ಆದಾಗೆಲ್ಲ ಏನಾಗುತ್ತೆ, ಎನರ್ಜಿ ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಇಡಬೇಕಾದ್ರೆ ಎಲ್ಲ ವಾಸ್ತುವನ್ನು ಕರೆಸಿ ನಿಮಗೆ ಒಂದು 4 ಜನದ ಹತ್ರ ಫಸ್ಟು ಎನ್ಕ್ವೈರಿ ಮಾಡಿ, ಯಾರು ಸರಿ ಅನಿಸುತ್ತೆ ಅವರಿಂದ ಫಾಲೋ ಆಗ್ಬಿಡಿ. ಎಲ್ಲ ವಿಡಿಯೋ ನೋಡ್ತಾ ಇರ್ತೀರ, ತಲೆನ ಗೊಬ್ಬರ ಮಾಡ್ಕೊಂಡ್ಬಿಡ್ತೀರ. ಇಷ್ಟೇ ಸಿಂಪಲ್ಲು. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ನಾಯಿ ಬಿದ್ದು ಸತ್ತಿದ್ರೆ ಸ್ಮೆಲ್ ಜಾಸ್ತಿ ಇರುತ್ತೆ, ಅದು ದೂರ ಹೋದಂಗೆಲ್ಲ ಸ್ಮೆಲ್ ಕಡಿಮೆ ಆಗ್ತಾ ಇರುತ್ತೆ. ಅದೇ ರೀತಿ ಉಚ್ಚ ಸ್ಥಾನದಲ್ಲಿ ಬಾಗಿಲಿದ್ರೆ ತುಂಬ ಎನರ್ಜಿ ಇರುತ್ತೆ. ಆಮೇಲೆ ಅದು ಈ ಕಡೆ ಪುಷ್ ಆಗ್ತಾ ಆಗ್ತಾ ನಮಗೆ ಎನರ್ಜಿ ಕಡಿಮೆ ಆಗ್ತಾ ಬರುತ್ತೆ. ಇದು ಬಾಗಿಲ್ದಾಯಿತು. ಇನ್ನು ನೆಕ್ಸ್ಟ್ ಬಂದು ನಮಗೆ ಉತ್ತರದಲ್ಲಿ ಜಾಸ್ತಿ ಕಡೆಯಿಂದ ಅಂದರೆ ಮ್ಯಾಕ್ಸಿಮಮ್ ನಂಬರ್ಸ್. ಈಗ ಕಿಟಕಿ ಕೊಡ್ರಿ ಅಂತ ಹೇಳ್ತೀನಿ ನಾನು. ಕೆಲವ್ರು ಏನು ಮಾಡ್ತಾರೆ, ಡೂಪ್ಲೆಕ್ಸಲ್ಲಿ ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಎರಡೂ ಸೇರಿ ದೊಡ್ಡ ವಿಂಡೋ ಕೊಟ್ಬಿಡ್ತಾರೆ. ನಾನು ನಿಮ್ಗೆ ಸಿಂಪಲಾಗಿ ಒಂದು ಉದಾಹರಣೆ ಕೊಡ್ತೀನಿ. ಈಗ ಎಲೆಕ್ಷನ್ ಟೈಮಲ್ಲಿ ನಮ್ಮ ಮನೇಲಿ 4 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಓಟ್ ಹಾಕೋಂಥವ್ರು 4 ಜನ ಇದ್ದಾರೆ. 4 ಜನ ಇದ್ದರೆ ಒಂದು ಬೆಲೆ. ಅದೇ 10 ಜನ ಇದ್ದರೆ ನಮ್ಮ ಮನೇಲಿ 10 ಓಟಿದ್ರೆ ಒಳ್ಳೆ ರೆಸ್ಪೆಕ್ಟು. ನಮ್ಮ ಮನೆಗೆ ನೀರು ಬಂದಿಲ್ಲ ಅಂದರೆ ಇಮಿಡಿಯೇಟ್ಲಿ ನೀರು ಕಳಿಸ್ತಾರೆ, ಎಲೆಕ್ಷನ್ ಟೈಮಲ್ಲಿ ಕಾರ್ ಕಳಿಸ್ತಾರೆ ಕರ್ಕೊಂಬೋಗಪ್ಪ ಅಂತ. ಯಾಕೆ ಅಂದರೆ ಅವ್ರ ಮನೇಲಿ 10 ಓಟಿದೆ ಅಂತ. ಅದೇ ರೀತಿ ನಾವು ನಾರ್ತ್ಗೆ ಈಸ್ಟ್ಗೆ ದೊಡ್ಡ ದೊಡ್ಡ ವಿಂಡೋ ಇಡೋ ಬದಲು ಚಿಕ್ಕ ಚಿಕ್ಕ ನಂಬರ್ಸ್ ಜಾಸ್ತಿ ಮಾಡೋಣ. ಈಗ ನೋಡ್ರಿ, ನಾವು ಒಂದು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸಣ್ಣಗಿರೋರ್ಗೂ ಒಂದೇ ಟಿಕೆಟು, XXX ದಪ್ಪ ಇರೋರ್ಗೂ ಒಂದೇ ಟಿಕೆಟು. ಅದೇ ರೀತಿ ನಮಗೆ ನಂಬರ್ ಜಾಸ್ತಿ ಮಾಡಬೇಕು. ದೊಡ್ಡ ಕಿಟಕಿ ಇಡೋ ಬದಲು ನಂಬರ್ ಚಿಕ್ಕವನ್ನ ಜಾಸ್ತಿ ಮಾಡಿ ಅಂತ. ಈ ಯಾವ ರೀತಿ ಮಾಡ್ಬೋದು ನೋಡ್ರಿ, ಇಲ್ಲೊಂದು ವಿಂಡೋ ಬಂತು. ವಿಂಡೋ ಆದಮೇಲೆ ಈ ಅಡುಗೆ ಮನೆ ಸ್ಟ್ರೈಟ್ ಕೂತು ಬರ್ದಿರ ನೋಡ್ರಿ, ಇಲ್ಲೊಂದು ವಿಂಡೋ ಬಂತು. ಮತ್ತು ಈ ಡೋರ್ ಬಂತು, ಇದು ಬಾತ್ರೂಮ್ ಅಂತ ಇಟ್ಕೊಳ್ಳಿ, ಇದು ಕಿಚನು, ಇದು ಬಾತ್ರೂಮು. ಈ ಬಾತ್ರೂಮ್ ಡೋರ್ ಆಪೋಸಿಟು ಇನ್ನೊಂದು ವಿಂಡೋ ಕೊಡ್ಬೋದು. ಮತ್ತು ಇದು ಗೋಡೆ ಬಂತು, ಇಲ್ಲೊಂದು ವಿಂಡೋ ಕೊಡಿ. ಅವಾಗ ನಮಗೇನಾಯಿತು, ಉತ್ತರ ಬಾಗಿಲು ಒಂದಾಯಿತು, ಇಲ್ಲಿ 3 ಕಿಟಕಿ ಆಯಿತು, 4 ಜಾಗದಿಂದ ನಮಗೆ ಗಾಳಿ ಬೆಳಕು ಬರ್ತಾ ಇದೆ. ಅಂದರೆ 4,000 ರೂಪಾಯಿ ಸಂಪಾದನೆ ಆಯಿತು ಅಂತ ಅರ್ಥ. ಇಲ್ಲಿ ಇನ್ನು ನೆಕ್ಸ್ಟು ಇನ್ನು ಬಂದರೆ ಈ ಡೋರು, ರೂಮ್ ಡೋರ್ ಇದೆಯಲ್ಲ, ಈ ಡೋರ್ ಆಪೋಸಿಟು ಒಂದು. ನೆಕ್ಸ್ಟ್ ಬಂದರೆ ಈ ಗೋಡೆ ಸಿಗುತ್ತೆ, ಈ ಗೋಡೆ ಆಪೋಸಿಟ್ ಒಂದು. ಇಲ್ಲೆಲ್ಲಾದರೂ ಒಂದು ವೆಂಟಿಲೈಟ್ ವಾಶ್ರೂಮಲ್ಲಿ. ಅವಾಗ ನಮಗೇನಾಯಿತು, 1 2 3 4 5 6 7 ಜಾಗದಲ್ಲಿ ಉತ್ತರದಿಂದ ಗಾಳಿ ಬೆಳಕು ಬರ್ತಾ ಇದೆ. ನಾನು ಎಲ್ಲರಿಗೂ, ನನಗೆ ಎಲ್ಲರಿಗೂ ಅಂತಲ್ಲ, ನಾನು ತುಂಬ ಬೇಕಾದವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಈಗ ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ. ಸೊ ನಾವು ಓದಬೇಕಾದ್ರೆ ನಮ್ಮ ಸ್ಕೂಲ್ಗಳಲ್ಲೆಲ್ಲ ಮೊದಲು ಕಿಟಕಿ ಬಾಗಿಲಿಗೆ ಗ್ರೀನ್ ಕಲರ್ ಪೇಂಟ್ ಹೊಡೆದಿದ್ರು. ಅಂದರೆ ಅದು ಕ್ವಾಲಿಟಿ ಚೆನ್ನಾಗಿರೋದು ಅಂತ, ಅದು ಏನೋ ಮರ. ನಾವು ಅದನ್ನು ತೊಗೊಂಬಂದು ಕ್ರಿಕೆಟ್ ಆಡೋಕ್ಕೆ ಬ್ಯಾಟ್ ಮಾಡ್ತಾಯಿದ್ರಿ, ಅಷ್ಟು ಕ್ವಾಲಿಟಿ ಚೆನ್ನಾಗಿರೋದು. ನಾನು ತುಂಬ ಬೇಕಾದನ್ನು ಸದಾಶಿವನಗರಕ್ಕೆ ಕರ್ಕೊಂಡು ಹೋಗ್ತೀನಿ ಬೆಂಗಳೂರಲ್ಲಿ. ಸದಾಶಿವನಗರದಲ್ಲಿ ಎಲ್ಲ ಶ್ರೀಮಂತರೇ ಇರೋದು. ಈ ಎರಡು ಅಂದರೆ BB road, airport ರೋಡಿಂದ 2 ರೋಡ್ ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತೀನಿ. ಏನಕ್ಕೆ ಅಂದರೆ 2 ರೋಡ್ ಬಂದು ಕಮರ್ಷಿಯಲ್, ಎಲ್ಲ ಹೊಸ್ದಾಗಿ ಕಟ್ಟಿರೋಂಥ ಬಿಲ್ಡಿಂಗು. ಅದೇ 2 ರೋಡ್ ಆದಮೇಲೆ ಒಳಗಡೆ ಹೋದರೆ ನೀವು ಅಷ್ಟೇ ಮನೆ ಕಟ್ಟೋರು ಸದಾಶಿವನಗರದಲ್ಲಿ ಓಡಾಡಿ, ಯಾರ್ಯಾರು ಶ್ರೀಮಂತರು ಇರ್ತಾರೆ ಆ ಏರಿಯಾವನ್ನು ಓಡಾಡಿ, ಅವ್ರ ಮನೆ ಯಾವ ಥರ ಇದೆ ಅಂತ ಅಬ್ಸರ್ವ್ ಮಾಡಿ. ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಒಂದು ಒಳ್ಳೆ ದೊಡ್ಡ ಮನೆ ಕಾಣಿಸ್ತು ಅನುಕೂಲಸ್ಥರು ಅಂದರೆ ಅವ್ರ ಮನೇಲಿ ಏನು ಪ್ಲಸ್ ಪಾಯಿಂಟ್ ಇದೆ. ಯಾಕೆಂದರೆ ನಾವು ಮನೆ ಕಟ್ಟಬೇಕು, ಇನ್ನು ಇವತ್ತು ಕಟ್ಟಿಲ್ಲ ಅಂದರೆ ಇನ್ನು 2 ವರ್ಷಕ್ಕಾದರೂ ಕಟ್ಟಬೇಕಾ? ಬೇಡ, 5 ವರ್ಷ ಮಕ್ಕಳು ದೊಡ್ಡವರಾದರೂ ಮದುವೆ ಟೈಮ್ಗಾದರೂ ನಾವು ಮನೆ ಕಟ್ಟಬೇಕು. ಇವತ್ತಿಂದ ನಾವು ಅದ್ರ ಬಗ್ಗೆ ವರ್ಕೌಟ್ ಮಾಡ್ತಾ ಇರಬೇಕು. ಇವತ್ತಿಂದ ಒಂದು ಅದಕ್ಕೆ ಅಂತಲೇ ಒಂದು ಬುಕ್, ನೋಟ್ಬುಕ್ ತೆಗೆದಿಟ್ಬಿಡಿ, ಯಾವ್ಯಾವ ಥರ ಬರಬೇಕು ಅಂತ ಬರಿತಾ ಬನ್ನಿ. ನಾವು 2 ವರ್ಷಕ್ಕಾದ್ರೂ 5 ವರ್ಷಕ್ಕಾದ್ರೂ ಮನೆ ಕಟ್ಟೇ ಕಟ್ತೀರಿ, ಅದು ಆಸೆ ಈಡೇರುತ್ತೆ. ಈ ಸದಾಶಿವನಗರ ಕಡೆ ಹೋದಾಗ 2 ರೋಡ್ ಬಿಟ್ಟು 3ನೇ ರೋಡ್ ಒಳಗಡೆ ಹೋದರೆ ನಾರ್ತ್ಗೆ ಈಸ್ಟ್ಗೆ ಗ್ರೌಂಡು ಫಸ್ಟು, ಸೆಕೆಂಡ್ ಒಂದು ರೂಮ್ ಇರುತ್ತೆ ಅಷ್ಟೇ. ನಾರ್ತ್ಗೆ ಈಸ್ಟ್ಗೆ 18ರಿಂದ 35 ವಿಂಡೋ ಇರುತ್ತೆ. ನಾನು ಕರ್ಕೊಂಡೋಗಿ ಅವ್ರಿಗೆ ತೋರಿಸ್ತೀನಿ. ಎಲ್ಲರೂ ಏನು ಮಾಡ್ತಾರೆ, ಕಿಟಕಿ ಕೊಡ್ರೆ ಅಂದರೆ ಮರದ ರೇಟ್ ಜಾಸ್ತಿ ಅಂತಾರೆ. ನೀವು ಮರದ ರೇಟ್ ಜಾಸ್ತಿ ಆದ್ರೂ ಜಾಸ್ತಿ ಉತ್ತರಕ್ಕೆ ಇಟ್ಟಂಗೆಲ್ಲ ಕುಬೇರ ಒಳಗಡೆ ಬರೋದು ಜಾಸ್ತಿ ಆಗ್ತದೆ. ಕುಬೇರ ಒಳಗಡೆ ಬಂದರೆ ನಾವು ಶ್ರೀಮಂತರಾಗಿರ್ತೀರಿ. ನಾವು ಯೋಚನೆ ಮಾಡೋ ವಿಧಾನ ಚೇಂಜ್ ಮಾಡಿ. ಮರಕ್ಕೆ ಖರ್ಚು ಬೀಳುತ್ತೆ ನಿಜ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಭಗವಂತ ರಿಟರ್ನ್ ಕೊಡ್ತಾನಲ್ವಾ, ನಾವು ಗೊಬ್ಬರ ಹಾಕಿದ್ರೆ ಬೆಳೆ ಬಂದೇ ಬರುತ್ತಲ್ವ ತೋಟದಲ್ಲಿ. ಅದೇ ರೀತಿ ಉತ್ತರಕ್ಕೆ ಮ್ಯಾಕ್ಸಿಮಮ್ ನಂಬರ್ಸ್ ಇಟ್ಕೊಳ್ಳಿ. ಇಲ್ಲ ಸರ್ ನಮಗೆ ಮರದ್ದಾಗಲ್ಲ ಅಂದರೆ ಅಲ್ಯೂಮಿನಿಯಂ ಇಟ್ಕೊಳ್ಳಿ. ಈಗ ಬೇರೆ ಬೇರೆ CPVC ಎಲ್ಲ ಬಂದಿದೆ. ನಿಮ್ಗೆ ಯಾವತ್ತು ನಾನು ಹೇಳೋದು ಇದರದ್ದೇ ಇಟ್ಕೊಳ್ಳಿ ಅಂತಲ್ಲ, ನಾನು ಹೇಳ್ತಾ ಇರೋದು ನಾರ್ತಿಂದ ಗಾಳಿ ಬೆಳಕು ಜಾಸ್ತಿ ಬರಬೇಕು ಅಂತ. ಈಗ ನೋಡಿ, ಇಲ್ಲಿ ಡೋರು ಮತ್ತು ಈ ಕಿಟಕಿಗಳು ಏನು ಬಂತಲ್ವಾ, ಲಿಂಟ್ಲ್ ಮೇಲೆ ಸೇಮ್ ಸೈಜಲ್ಲಿ ಕೊಡಿ, ಎಷ್ಟು ಚೆನ್ನಾಗಿರುತ್ತೆ. ಹುಳ ಮೇಸ ಮನೇಲಿ ಕೊಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಹಳ್ಳಿ ಕಡೆ ಗೊತ್ತಿದ್ರೆ ನೋಡ್ಕೊಂಬನ್ನಿ. ನೀವು ನಾರ್ತಿಂದ ಈಸ್ಟಿಂದ ಎಷ್ಟು ಗಾಳಿ ಬೆಳಕು ಬರುತ್ತೆ ಅಷ್ಟು ಸಮೃದ್ಧಿಯಾಗಿರ್ತೀರ. ಮತ್ತೆ ಬಂದು ಈಗ ನಮ್ಮ ನಾರ್ತ್ ಆಯಿತು ಅಂತ ಇಟ್ಕೊಳ್ಳಿ. ಈಗ ಸೌತು ನೋಡಿ, ಸೌತಲ್ಲಿ ಅಡುಗೆ ಮನೆಯಲ್ಲಿ ಈ ಸ್ಲ್ಯಾಬ್ ಇರುತ್ತೆ. ಈ ಸ್ಲ್ಯಾಬ್ ಎಂಡಾಗಿ ಈಗ ಇಲ್ಲಿ 2 ಅಡಿ ಇರುತ್ತೆ. 2 ಅಡಿ ಹಾಕಿದಂಗೆ ಇದು ಉಚ್ಚ ಸ್ಥಾನ. ಒಂದು ಬಾಗಿಲು ಬೇಕು, ಬಾಗಿಲು ಕೊಡೋಕ್ಕಾಗಿಲ್ಲ ಅಂದರೆ ಒಂದು ವಿಂಡೋ ಕೊಡಿ. ನೆಕ್ಸ್ಟು ಬಾತ್ರೂಮು ಒಂದು ಏರ್ ಔಟ್ ಬೇಕು.
ಏರ್ ಔಟ್ ಕೊಟ್ರಿ. ಇಲ್ಲೇನಾಯಿತು, ಮತ್ತೆ ಮಾಸ್ಟರ್ ಬೆಡ್ರೂಮ್ ನೋಡಿ. ಈಗ ಇಲ್ಲಿ ಏನಂದರೆ ದಕ್ಷಿಣಕ್ಕೆ 1, 2, 3 ಜಾಗದಿಂದ ಗಾಳಿ ಬೆಳಕು ಬರ್ತಾ ಇದೆ. ನಾನು ಯಾವ ರೀತಿ ಇದನ್ನು ಕೌಂಟಿಂಗ್ ಮಾಡ್ತೀನಿ ಅಂದರೆ, ನಮಗೆ ಉತ್ತರ ಬಂದು ನಾವು ಸಂಪಾದನೆ ಮಾಡೋದು ಅಂತ, ಅದೇ ದಕ್ಷಿಣ ಬಂದು ನಮ್ಮ ಹತ್ರ ಖರ್ಚು ಮಾಡಿಸೋದು. ಉತ್ತರ ಬಂದು ನಮಗೆ ಇನ್ಕಮಿಂಗು, ದಕ್ಷಿಣ ಬಂದು ಔಟ್ ಗೋಯಿಂಗು. ನೀವು ದಕ್ಷಿಣದ ರೋಡ್ ಫೇಸಿಂಗನ್ನು ಇಟ್ಕೊಳ್ಳಿ, ಯಾವುದನ್ನ ರೋಡ್ ಫೇಸಿಂಗ್ ಇರಲಿ, ಇದನ್ನು ಕೌಂಟ್ ಮಾಡ್ಕೊಂಬಿಡೋಕು. ನೀವು ಬುದ್ಧಿವಂತರಾದರೆ ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಯಾವುದೇ ಆಗಲಿ, ಸ್ಕೂಲ್ ಆಗಲಿ, ಹಾಸ್ಪಿಟ್ಲ್ ಆಗಲಿ, ಮನೆ ಆಗಲಿ, ಕಮರ್ಷಿಯಲ್ ಯಾವುದೇ ಆಗಲಿ, ದಕ್ಷಿಣ ಬಂದು ನಮ್ಮ ಹತ್ರ ಖರ್ಚು ಮಾಡಿಸೋದು ಅಂತ. ನೋಡಿ ಇಲ್ಲೇನಾಯಿತು, 3 ಹತ್ರ ಹೋಗ್ತಾ ಇದೆ. ಇಲ್ಲೇನಾಯಿತು, ನಮಗೆ 7 ಜಾಗದಲ್ಲಿ ಗಾಳಿ ಬೆಳಕು ಬರ್ತಾ ಇದೆ. ಇದನ್ನು ಯಾವ ರೀತಿ ಕೌಂಟ್ ಮಾಡಬೇಕು ಅಂದರೆ, ಈಗ 7 ಹತ್ರ ಗಾಳಿ ಬೆಳಕು ಬರ್ತಾ ಇದೆ ಅಂದರೆ ನಾವು ತಿಂಗಳಿಗೆ 70,000 ಸಂಪಾದನೆ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಈಗ 7 ಜಾಗದಿಂದ ಗಾಳಿ ಬೆಳಕು ನಮ್ಮ ಮನೆ ಒಳಗಡೆ ಬರ್ತಾ ಇದೆ. 7 ಜಾಗ ಅಂದರೆ 70,000 ರೂಪಾಯಿ ಆಯಿತು. ಆದರೆ ದಕ್ಷಿಣದಲ್ಲಿ ನೋಡಿ 1, 2, 3 ಜಾಗದಿಂದ ಗಾಳಿ ಬೆಳಕು ಬರ್ತಾ ಇದೆ. ದಕ್ಷಿಣ ಬಂದೇನು ನಮ್ಮ ಹತ್ರ ಖರ್ಚು ಮಾಡಿಸೋದು 30,000 ರೂಪಾಯಿ ಖರ್ಚು ಮಾಡಿಸುತ್ತೆ. ಇನ್ನು ಉಳಿದಿರೋದು ಎಷ್ಟೋ 40,000 ರೂಪಾಯಿ ಸೇವಿಂಗ್ ಆಯಿತು. ಇದನ್ನು ನೀವು ಅಳವಡಿಸ್ಕೊಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ, ದಕ್ಷಿಣದಲ್ಲಿ 7 ಕಿಟಕಿ ಬಾಗಿಲುಗಳು ಕೊಟ್ಬಿಟ್ಟಿರ್ತೀರ, ಈ ಕಡೆ 3 ಕೊಟ್ಟಿರ್ತೀರ. ಅವಾಗ ಏನಾಯಿತು, 30,000 ರೂಪಾಯಿ ಸಂಪಾದನೆ ಆದರೆ ಇನ್ನು ಈ ಕಡೆ ಬಂದು 7 ಇತ್ತು ಅಂದರೆ 70,000 ರೂಪಾಯಿ ಖರ್ಚು ಮಾಡಿಸೇ ಮಾಡಿಸುತ್ತೆ ಅದು. ನಿಮ್ಮ ಹತ್ರ ದುಡ್ಡು ಇರಲಿ ಇಲ್ದಿರೋ ಹೋಗಲಿ, 70,000 ರೂಪಾಯಿ ಖರ್ಚು ಮಾಡಿದಾಗ ನೀವೇನು ಮಾಡ್ತೀರಾ, ಒಂದು 3 ವರ್ಷಕ್ಕೆ ಒಂದೊಂದು ಪ್ರಾಪರ್ಟಿ ಮಾರೋದು, ದುಡ್ಡು ಅದನ್ನು ಖರ್ಚು ಮಾಡೋ ತನಕ ಇರೋದು, ಮತ್ತು ಇನ್ನೊಂದು ಪ್ರಾಪರ್ಟಿ ಮಾರೋದು, ಇಲ್ಲ ಸಾಲ ಮಾಡಿಸುತ್ತೆ. ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಾ, ಉತ್ತರದ ಬಗ್ಗೆ ರಿಸರ್ಚ್ ಮಾಡಿ, ಸರ್ಚ್ ಮಾಡಿ. ನಾವು ಓಡಾಡ್ಬೇಕಾದ್ರೆ ಪ್ರತಿಯೊಂದು ಬಿಲ್ಡಿಂಗನ್ನು ನೋಡಿ, ಉತ್ತರದಲ್ಲಿ ಮ್ಯಾಕ್ಸಿಮಮ್ ನಂಬರ್ಸ್ ಆಫ್ ವಿಂಡೋಸ್ ಇದ್ದಾಗ ಅವರು ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತಾರೆ. ಅವ್ರು ನೋಡ್ಬಿಟ್ಟು ನಾವು ನಮ್ಮ ಮನೆಗೆ ಅಳವಡಿಸ್ಕೊಂಬಿಡೋಣ, ನಾವು ಚೆನ್ನಾಗಾಗೋಣ ಅಂತ ಹೇಳ್ತಾ, ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದಾರೆ ದಯವಿಟ್ಟು ಇದನ್ನು ಅಳವಡಿಸ್ಕೊಳ್ಳಿ. ಯಾರೆಲ್ಲ ನಿಮ್ಮ ರಿಲೇಟಿವಲ್ಲಾಗಲಿ ಫ್ರೆಂಡ್ಸಲ್ಲಾಗಲಿ ಮನೆ ಪ್ಲ್ಯಾನ್ ಮಾಡಿಸ್ತಾ ಇದ್ದಾರೆ, ಒಂದು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಟಬೇಕು ಅಂತ ಯಾರೆಲ್ಲ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಗೆ ಯಾರು ಆಗೋದಿಲ್ವೋ, ಯಾರು ನಮ್ಮ ಹತ್ರ ಮಾತಾಡೋದಿಲ್ವೋ, ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ. ಅವ್ರು ನೋಡ್ದ ನಮ್ಮ ಹತ್ರ ಮಾತಾಡಲಿಲ್ಲ ಅಂದ್ರೂ ನನ್ನ ಬಗ್ಗೆ ಇಷ್ಟು ಕಾಳಜಿ ಇಟ್ಕೊಂಡಿದ್ದಾರೆ ಅಂತ ಒಂದು ಸ್ಮೂತ್ ಆಗ್ತಾರೆ. ಯಾರೆಲ್ಲ ಮನೆ ಕಟ್ಟಿ ವಾಸ ಮಾಡ್ತಾ ಇದ್ದೀರಾ, ಅವ್ರಿಗೆ ಫೈನಾನ್ಸ್ ಸ್ಟಕ್ ಆಗ್ತಾ ಇದೆ, ಆರ್ಥಿಕವಾಗಿ ಹಿಂದೆ ಇದ್ದೀರಾ ಅಂದರೆ ಇದು ಒಂದು ಪಾಯಿಂಟ್ ಆಗಿರುತ್ತೆ. ಅದನ್ನು ಬದಲಾಯಿಸ್ಕೊಳ್ಳಿ, ಅಳವಡಿಸ್ಕೊಳ್ಳಿ. ಯಾರಾದರೂ ಒಬ್ಬರು, ನಾನು ನನ್ನೇ ಕರೆಸಿ ಅಂತ ಹೇಳ್ತಾ ಇಲ್ಲ, ಯಾರನ್ನಾದರೂ ಕರೆಸಿ ನಿಮ್ಮ ಮನೇನ ತೋರಿಸ್ಕೊಂಡು ಅದನ್ನು ಬದಲಾಯಿಸಿ. ನಾವು ಬದುಕ್ದಂಗೆ ನಮ್ಮ ಮಕ್ಕಳು ಬದುಕಬಾರ್ದು, ನಮಗಿಂತ ನಮ್ಮ ಮಕ್ಕಳು ಚೆನ್ನಾಗಿ ಬದುಕಬೇಕು ಅನ್ನೋದು ಎಲ್ಲರ ತಂದೆ ತಾಯಿ ಆಸೆ ಇರುತ್ತೆ. ಹಾಗಾಗಿ ನಾನು ಎಲ್ಲರಿಗೂ ಹೇಳೋದೇನೆಂದರೆ, ನೀವು ಚೆನ್ನಾಗಿರೋದು ಒಂದು ಮನೆ ಮಕ್ಳಿಗೆ ಮಾಡಿಕೊಟ್ಬಿಡಿ, ಅವ್ರು ತುಂಬ ಚೆನ್ನಾಗಿರ್ತಾರೆ. ಆಸ್ತಿ ಮಾಡಬೇಡಿ, ವಿದ್ಯೆ ಅದು ಅವ್ರ ಹಣೆ ಬರ. ಆದರೆ ಒಳ್ಳೆ ಮನೆ ಕಟ್ಕೊಟ್ಬಿಟ್ಟು ನಾವು ಹೋದರೆ ಅವ್ರಿಗೊಂದು ಹೇಳ್ತಾರೆ ಒಳ್ಳೆ ಪಾಯ ಹಾಕಪ್ಪ ಅಂತ. ಹಾಗಾಗಿ ಒಳ್ಳೆ ಒಂದು ಮನೆ ಕಟ್ಟರೆ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲೇ ಹಾಕ್ಕೊಳ್ಳಿ, ಮತ್ತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯನ ತಗೊಂಡು ಮತ್ತೆ ಬಂದು ನಿಮ್ಮ ಮುಂದೆ ನಿಂತ್ಕೊತೀನಿ. ನಮಸ್ಕಾರ.